ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ಇತ್ತೀಚೆಗೆ ನಾನು ಓದಿರ್ತಕ್ಕಂಥ ಪುಸ್ತಕ ಸುಳಿಯಲ್ಲಿ ಸಿಕ್ಕವರು. ಇದೊಂದು ಸಾರಾ ಅಬೂಬಕ್ಕರ್ ಅವರು ಬರೆದಿರ್ತಕ್ಕಂತಹ ಒಂದು ಸಾಮಾಜಿಕ ಕಾದಂಬರಿ. ಸೊ ಈ ಕಾದಂಬರಿಯ ಒಂದು ನಾವು ಒಂದು ವಿಮರ್ಶೆಯನ್ನು ನೋಡಿದಾಗ, ಇಲ್ಲಿರ್ತಕ್ಕಂತಹ ಕೆಲವೊಂದು ಸನ್ನಿವೇಶಗಳು, ಅಂದರೆ ಕಾಲ್ಪನಿಕ ಪಾತ್ರಗಳನ್ನ ನೋಡಿದಾಗ, ಒಂದು ಬಡತನ, ಹಸಿವು, ದಾರಿದ್ರ್ಯತೆ ಅನ್ನೋದು ಎಷ್ಟರ ಮಟ್ಟಿಗೆ ಒಬ್ಬ ಮನುಷ್ಯನನ್ನು ಒಬ್ಬ ಕೆಟ್ಟ ವ್ಯಕ್ತಿಯನ್ನಾಗಿ ಮಾಡುತ್ತೆ, ಹಾಗೂ ತನ್ನ ಗಂಡನನ್ನು ಕಳೆದಿರ್ತಕ್ಕಂತಹ ಒಬ್ಬ ಹೆಣ್ಮಗಳು ತನ್ನ ಸಂಸಾರವನ್ನು ಹೇಗೆ ಮುಂದಕ್ಕೆ ತಗೊಂಡು ಹೋಗ್ತಾಳೆ ಅನ್ನೋದನ್ನ ತುಂಬ ಅದ್ಭುತವಾಗಿ ಮತ್ತು ಸಮಾಜಕ್ಕೆ ಹೋಲುವಂತೆ ತುಂಬ ತುಂಬ ಚೆನ್ನಾಗಿ ವ್ಯಕ್ತಪಡಿಸಿದ್ದಾರೆ. ಸೊ ಈ ಕಾದಂಬರಿ ತುಂಬ ಇಷ್ಟ ಆಯಿತು. ಸೊ ಸುಳಿಯಲ್ಲಿ ಸಿಕ್ಕವರು ಅಂದರೆ ಸಾಮಾಜಿಕವಾಗಿ ಹಿಂದುಳಿತಕ್ಕಂತಹ ಒಂದು ಜನರ ಒಂದು ಪಟ್ಟು ಕಟ್ಟುಪಾಡುಗಳು ಮತ್ತು ಅವರ ಒಂದು ಸಮಸ್ಯೆಗಳನ್ನ ತುಂಬ ಅದ್ಭುತವಾಗಿ ಹೇಳಿದ್ದಾರೆ. ಸಾರಾ ಅಬೂಬಕ್ಕರ್ ಅವರು ಬರೆದಿರ್ತಕ್ಕಂತಹ ಅನೇಕ ಕಾದಂಬರಿಗಳಲ್ಲಿ ಸೊ ಇದು ತುಂಬ ಚೆನ್ನಾಗಿದೆ.